ಖಾಕಿ ಸಲ್ಲಿಸಿರೋ ಚಾರ್ಜ್ ಶೀಟ್ನಲ್ಲಿ ಡಿ ಗ್ಯಾಂಗ್ ರಕ್ತ ಚರಿತ್ರೆಯ ರಹಸ್ಯ ಬಯಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದ್ದನ್ನ ಕಂಡ darshan ಕಕ್ಕಾಬಿಕ್ಕಿಯಾಗಿದ್ದಾರೆ. ಇತ್ತ ಪತಿ ರಿಲೀಸ್ಗಾಗ್ಲಿ ಅಂತ ವಿಜಯಲಕ್ಷ್ಮಿ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಈ ಮಧ್ಯೆ ಹೆಚ್ಚುವರಿ ಚಾರ್ಜ್ ಶೀಟ್ ರೆಡಿ ಮಾಡ್ತಿದೆ ಖಾಕಿ ಪಡೆ.
ಮೆತ್ತನೆಯ ಹಾಸಿಗೆ, ಸುಖದ ಸುಪ್ಪತ್ತಿಗೆ, ಹೈಟೆಕ್ ಕಾರ್, ಹಿಂದೆ ಬಾಸ್ ಬಾಸ್ ಅನ್ನೋ ಪಟಾಲಂ ಕಟ್ಕೊಂಡು ದರ್ಬಾರ್ ನಡೆಸ್ತಿದ್ದ darshan ಬಳ್ಳಾರಿ ಜೈಲಿಗೆ ಬಿದ್ದು ವಿಲವಿಲಾ ಒದ್ದಾಡ್ತಿದ್ದಾರೆ. ಮಾತ್ ಮಾತಿಗೂ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಡೈಲಾಗ್ ಹೊಡೀತಿದ್ದ ಕರಿಯ ಇದ್ದ ಬಿದ್ದ ನೆಮ್ಮದಿನೂ ಕಳ್ಕೊಂಡು ಪರದಾಡ್ತಿದ್ದಾರೆ. ಗುಂಡು ತುಂಡಿಗೆ ಒಗ್ಗಿದ್ದ ದೇಹ ಬೇರೆ, ಹೊಟ್ಟೆ ತುಂಬ ಊಟ ಇಲ್ಲ, ಸಿಕ್ಕ ಅಲ್ಪ ಸ್ವಲ್ಪ ಜೈಲೂಟ ಜೀರ್ಣ ಆಗ್ತಿಲ್ಲ, ಕಣ್ತುಂಬ ನಿದ್ದೇನೂ ಬರ್ತಿಲ್ಲ. ಕತ್ತಲೆ ಕೋಣೆಯಲ್ಲಿ ಒಬ್ಬಂಟಿಯಾಗಿರೋ ದಾಸನಿಗೆ ಮುಂದೇನಾಗುತ್ತೆ ಅನ್ನೋದೇ ಟೆನ್ಷನ್. ಜೈಲಲ್ಲಿರೋ darshanಗೆ ಶಿಷ್ಯರದ್ದೇ ಟೆನ್ಷನ್. ಜಾಮೀನಿಗಾಗಿ ಹಾತೊರೆಯುತ್ತಿದ್ದಾರೆ ದಾಸ. ಶೆಡ್ನಲ್ಲಿ ಸ್ವಾಮಿ ರಕ್ತ ಹರಿಸಿದ ಆರೋಪ ಹೊತ್ತ ಕಾಟೇರನಿಗೆ ಜೈಲ್ ಜೀವನ ಸಾಕಪ್ಪಾ ಸಾಕು ಎನ್ನುವಂತಾಗಿದೆ. ಶಿಷ್ಯರ ಮುಂದೆ ಪ್ರತಾಪ ತೋರಿದ್ದ ದಾಸನಿಗೆ ಶಿಷ್ಯರೇ ಎಲ್ಲಿ ಕಂಟಕವಾಗ್ತಾರೋ ಅನ್ನೋ ಚಿಂತೆ ಎದುರಾಗಿದೆ. ಮತ್ತೊಂದೆಡೆ ಬೇಲ್ ಕುರಿತು ಟೆನ್ಷನ್ ಶುರುವಾಗಿದೆ. ಮುಂದೆ ಕಾನೂನು ಹೋರಾಟ ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ಪತ್ನಿ ಹಾಗೂ ವಕೀಲರ ಜೊತೆ ದೂರವಾಣಿ ಮೂಲಕ ಚರ್ಚೆ ನಡೆಸಿದ್ದಾರೆ ಅಂತ ಗೊತ್ತಾಗಿದೆ. ಜೈಲಿನಲ್ಲಿ ಟಿವಿ ಸಿಗದೆ ಕಂಗಾಲಾಗಿರುವ darshan ಬೆಳಿಗ್ಗೆ ಎದ್ದು ನ್ಯೂಸ್ ಪೇಪರ್ಗಳನ್ನೆಲ್ಲ ಜಾಲಾಡಿದ್ರಂತೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ನ ಪ್ರಮುಖಾಂಶಗಳನ್ನೆಲ್ಲ ನೋಡಿ darshan ಜೈಲಲ್ಲೇ ಬೆಚ್ಚಿ ಬಿದ್ದಿದ್ದು, ಚಾರ್ಜ್ ಶೀಟ್ ಅಂಶಗಳನ್ನು ನೋಡಿ ಕಾಟೇರ ಕಂಗಾಲಾಗಿ ಹೋಗಿದ್ದಾನಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನನ್ನ ವಿರುದ್ಧ ಇಷ್ಟೊಂದು ಸಾಕ್ಷಿಗಳಿದೆಯಾ ಅಂತ ಪೇಪರ್ ಓದುತ್ತಾ darshan ಮುಂದೇನಪ್ಪ ಮಾಡೋದು ಅಂತ ಡೆವಿಲ್ಗೆ ನಡುಕ ಶುರುವಾಗಿದೆ. ಅದರಲ್ಲೂ ಪೊಲೀಸರು ಹಾಕಿರುವ ಪ್ರತ್ಯಕ್ಷ, ಪರೋಕ್ಷ, ಟೆಕ್ನಿಕಲ್ ಸಾಕ್ಷಿಗಳನ್ನ ನೋಡಿ ಡಿ ಬಾಸ್ ದಿಕ್ಕೆಟ್ಟು ಹೋಗಿದ್ದಾರೆ. ಇನ್ನು ಜೈಲಿನ ನಿಯಮದಡಿ ವಾರಕ್ಕೆ ಮೂರು ದಿನ ಫೋನ್ ಮಾಡಿ ಮಾತಾಡಲು ಕೈದಿಗಳಿಗೆ ಅವಕಾಶವಿದೆ. ಒಂದು ಸಲಕ್ಕೆ ಐದು ನಿಮಿಷ ಮಾತಾಡಲು ಜೈಲಲ್ಲಿ ಅನುಮತಿನೂ ಇದೆ. ಇದನ್ನ ಸದುಪಯೋಗ ಪಡಿಸಿಕೊಂಡಿರೋ darshan ಬಳ್ಳಾರಿ ಜೈಲಿಂದ ಪತ್ನಿಗೆ ಹಾಗೂ ವಕೀಲರಿಗೆ ಫೋನ್ ಮಾಡಿ ಜಾಮೀನು, ಕಾನೂನು ಹೋರಾಟದ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಸ್ಯಾಂಪಲ್ ಅಷ್ಟೇ. ರೆಡಿಯಾಗ್ತಿದೆ ಮತ್ತೊಂದು ಹೆಚ್ಚುವರಿ ಚಾರ್ಜ್ ಶೀಟ್. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಇನ್ನೂ ಎಂಟು ಎಫ್ಎಸ್ಎಲ್ ವರದಿಗಳು ಹೈದರಾಬಾದ್ನಿಂದ ಬರಬೇಕಾಗಿದೆ. ಆ ರಿಪೋರ್ಟ್ಗಳನ್ನು ಆದಷ್ಟು ಬೇಗ ಕೊಡಿಯಂತ ಪೊಲೀಸರು ಮನವಿ ಮಾಡಿದ್ದಾರೆ. ಇನ್ನೊಂದು ವಾರದಲ್ಲಿ ಮತ್ತೆ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಲಿದೆ. ಆಮೇಲೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಮನವಿ ಮಾಡಲಿದ್ದಾರೆ ಪೊಲೀಸರು.
ಸಿ ಎಫ್ ಎಸ್ ಎಲ್ನಿಂದ ಕೆಲವು ವರದಿಗಳು ಇನ್ನೂ ಬರಬೇಕು, ನಾನು ಕೇಳಿಲ್ಲ. ಸಿ ಎಫ್ ಎಸ್ ಎಲ್ನಿಂದ ಕೆಲವು ವರದಿಗಳು ಬರೋದಿದೆ. ಬಟ್ ಅದೇನು ಪ್ರಮುಖವಾಗಿ ಏನು ಬೇಕಾಗಿತ್ತು ನಮಗೆ ಎಲ್ಲ ಸಾಕ್ಷಿ ಆಧಾರಗಳು ಈಗಾಗಲೇ ದೊರಕಿರೋದ್ರಿಂದ ನಮಗೆ ಗೊತ್ತಿರೋ ಹಾಗೆ ನಾವು ಪ್ರಕರಣದ ಅಂತಿಮ ವರದಿಯನ್ನು ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇವೆ.
ಕಾಮಾಖ್ಯದೇವಿ ಮೊರೆ ಹೋದ ವಿಜಯಲಕ್ಷ್ಮಿ. darshan ಜೈಲು ಸೇರಿದಾಗಿನಿಂದ ಪತ್ನಿ ವಿಜಯಲಕ್ಷ್ಮಿ ಗಂಡನನ್ನ ಹೊರತರುವುದಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸಿದ್ದಾರೆ. ಕಂಡ ಕಂಡ ದೇವರಿಗೆ ಕೈಮುಗಿದು ಕಾನೂನು ಹೋರಾಟ ಮಾಡುತ್ತಿದ್ದಾರೆ. ಎಷ್ಟೇ ಹೊಡೆದು ಬಡಿದ್ರೂ ಗಂಡನನ್ನ ಉಳಿಸೋದಕ್ಕೆ ಹೋಮ ಹವನಾನು ಮಾಡಿಸ್ತಿದ್ದಾರೆ. ಇದೀಗ ಅಸ್ಸಾಂನ ಕಾಮಾಖ್ಯದೇವಿ ದೇಗುಲಕ್ಕೆ ಭೇಟಿ ನೀಡಿ ಗಂಡನಿಗಾಗಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದ್ದಾರೆ. ಪ್ರೇಯರ್ is powerful ಎಂದು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಗಂಡ ಜೈಲಲ್ಲಿ, ಹೆಂಡತಿ ಬರ್ತ್ಡೇ ಪಾರ್ಟಿಯಲ್ಲಿ. ನಿನ್ನೆಯಷ್ಟೇ ವಿಜಯಲಕ್ಷ್ಮಿ ಸ್ನೇಹಿತೆ ಶ್ರುತಿ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಈ ಪಾರ್ಟಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸೊಸೆ ಸ್ಮಿತಾ ರಾಕೇಶ್ ಕೂಡ ಭಾಗಿಯಾಗಿದ್ರು. darshan ಜೈಲಲ್ಲಿರೋ ಹೊತ್ತಲ್ಲೇ ಈ ಫೋಟೋಗಳು ವೈರಲ್ ಆಗಿದ್ದು ಭಾರೀ ಕುತೂಹಲ ಕೆರಳಿಸಿದೆ. ಮತ್ತೆ ಹತ್ತಾರು ಚರ್ಚೆಗಳು ಹುಟ್ಕೊಂಡಿವೆ. ಹೆತ್ತ ಮಗ ಜೈಲು ಪಾಲಾದ್ನಲ್ಲ ಅಂತ darshan ತಾಯಿ ಮೌನಕ್ಕೆ ಜಾರಿದ್ದಾರೆ. darshan ಕುಟುಂಬ ಕೂಡ ನೊಂದಿದ್ದು ಮೈಸೂರಿನ ಸಿದ್ಧಾರ್ಥನಗರದಲ್ಲಿರೋ ಮನೆ ಗೇಟ್ಗೆ ಬೀಗ ಹಾಕಿ ಒಳಗಿದ್ದಾರೆ. ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಟು ಬಿಡಿ ಅಂತ ಆಪ್ತರು ಅಭಿಮಾನಿಗಳಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಏನ್ ಬಂತು, ಜೈಲಲ್ಲಿ ಒಂದು ಚಪಾತಿಗೂ ಕೈ ಒಡ್ಡೋ ಪರಿಸ್ಥಿತಿ ಬಂದಿದೆ. ಬಳ್ಳಾರಿ ಜೈಲ್ನಲ್ಲಿ ಖೇಲ್ ಖತಮ್ ನಾಟಕ್ ಬಂದಾಗಿದೆ. ಹೊರಗೆ ಹೋದ್ರೆ ಸಾಕಪ್ಪಾ ಸಾಕು ಅಂತಿದ್ದಾರೆ Darshan. Basavaraj Haranahalli, news eighteen, Ballari.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.